ವೀಕ್ಷಕರೇ, ಬಹಳ ದಿನಗಳಿಂದ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅದಕ್ಕೆ ಹಲವಾರು ಕಾರಣಗಳು ಇದ್ದಾವೆ. ಬಟ್ ಅದನ್ನೆಲ್ಲವನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ತಮಗೆ ಸವಿವರವಾಗಿ ತಿಳಿಸ್ತೀನಿ. ಇವತ್ತಿನ ಒಂದು ಮಾಹಿತಿ ನಾನು ನೀಡೋದಾದರೆ, ಚುನಾವಣಾ ಸುಧಾರಣೆಗಳು, ಚುನಾವಣೆಗಳಲ್ಲಿ ನಡೆಯುವಂತಹ ಮೋಸ, ವಂಚನೆ, ಅಕ್ರಮಗಳನ್ನು ತಪ್ಪಿಸುವುದಕ್ಕಾಗಿ ನಮ್ಮ ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಯನ್ನು ಪ್ರಾಮಾಣಿಕವಾಗಿ ನಡೆಸಬೇಕು ಅಂಥೇಳಿ ಹಲವಾರು ರೀತಿಯ ಸುಧಾರಣೆಗಳನ್ನು ಮಾಡಲಾಗಿದೆ. ಆ ಸುಧಾರಣೆಗಳಲ್ಲಿ ಕೆಲವೊಂದು ಅಂಶಗಳನ್ನು ನಾನು ತಮಗೆ ಇವತ್ತು ವಿವರ ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ, ತಮಗೆಲ್ಲ ಗೊತ್ತಿರುವ ಹಾಗೆ ರಾಜಕೀಯ ಪಕ್ಷಗಳು ಅಧಿಕಾರವನ್ನು ಹಿಡಿಯುವುದಕ್ಕಾಗಿ ಬೇರೆ ಬೇರೆ ಮಾರ್ಗಗಳನ್ನು, ಮೋಸದ ಮಾರ್ಗಗಳನ್ನು ಅನುಸರಿಸ್ತಾ ಇವೆ. ಕೆಲವೊಮ್ಮೆ ಏನೇ ಯಾವುದಾದ್ರೂ ಒಂದು ಉದ್ದೇಶದಿಂದ ಚುನಾವಣೆ, ಒಟ್ಟು ಅವ್ರ ಉದ್ದೇಶ ಏನಪ್ಪ ಅಂದರೆ ಚುನಾವಣೆಯಲ್ಲಿ ಗೆಲ್ಲಲೇಬೇಕು. ಅದಕ್ಕೆ ವಿವಿಧ ರೀತಿಯ ಮಾರ್ಗಗಳನ್ನು ಅವರು ಹಿಡಿತಾರೆ. ಕೋಮು ಭಾವನೆಗಳನ್ನು ಕೆರಳಿಸೋದು, ಜಾತಿ ರಾಜಕಾರಣ ಮಾಡೋದು, ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ತೊಡಗುವುದು, ಅಥವಾ ಮತದಾರರಿಗೆ ಬೇರೆ ಬೇರೆ ರೀತಿಯ ಆಸೆ ಆಮಿಷಗಳನ್ನು ಒಡ್ಡುವುದು, ನಕಲಿ ಮತದಾನ ಮಾಡುವುದು, ಹೀಗೆ ಬೇರೆ ಬೇರೆ ರೀತಿಯ ಮಾರ್ಗಗಳನ್ನು ಅನುಸರಿಸಿ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದೆ. ಇದು ನ್ಯಾಯಸಮ್ಮತವಲ್ಲ. ಇದನ್ನು ಹೇಗಾದರೂ ಮಾಡಿ ತಪ್ಪಿಸಬೇಕು ಅಂತ ತಿಳ್ಕೊಂಡು ಚುನಾವಣಾ ಆಯೋಗ ಹಲವಾರು ಸುಧಾರಣೆಗಳನ್ನು ಜಾರಿಗೆ ತಂತು. ಅದಕ್ಕಾಗಿ ಹಲವಾರು ಸಮಿತಿಗಳನ್ನು ನೇಮಕ ಮಾಡಿ ಬದಲಾವಣೆ ತರೋದಕ್ಕೆ ಪ್ರಯತ್ನವನ್ನು ಪಟ್ಟರು. ಅಂತಿಮವಾಗಿ ಕೆಲವೊಂದು ಸಮಿತಿಗಳ ಮೂಲಕ, ಸಮಿತಿಗಳ ಶಿಫಾರಸುಗಳನ್ನು ಅನುಸರಿಸೋದ್ರ ಮೂಲಕ ಈ ಬದಲಾವಣೆಯನ್ನು ತರಲಾಗಿದೆ. ಅದರಲ್ಲಿ ಒಂದು ಹೇಳೋದಾದರೆ ಮತದಾರರ ಗುರುತಿನ ಚೀಟಿ, ಎರಡನೇದು ವಿದ್ಯುನ್ಮಾನ ಮತಯಂತ್ರ. ಈ ಎರಡು ವಿಷಯಗಳ ಕುರಿತು ನಾನು ಒಂದೊಂದಾಗಿ ವಿವರವನ್ನು ನೀಡ್ತಾ ಇದ್ದೇನೆ. ಮೊದಲನೇದಾಗಿ ಮತದಾರರ ಗುರುತಿನ ಚೀಟಿ, ಇ ಪಿ ಐ ಸಿ, ಇದಕ್ಕೆ EPIC ಅಂತ ಕರೀತಾರೆ. EPIC ಅಂತಂದರೆ ಎಲೆಕ್ಟರ್ಸ್ ಫೋಟೋ ಐಡೆಂಟಿಟಿ ಕಾರ್ಡ್, ಮತದಾರರ ಗುರುತಿನ ಚೀಟಿ. ಇದರ ಬಗ್ಗೆ ವಿವರವನ್ನು ತಿಳಿದುಕೊಳ್ಳೋಣ. ಮತದಾರರ ಗುರುತಿನ ಚೀಟಿಯನ್ನು ಅಸ್ತಿತ್ವಕ್ಕೆ ತರೋದಕ್ಕೆ ಮೂಲ ಕಾರಣ ಅಥವಾ ಮೂಲ ಉದ್ದೇಶ ಅಂತ ನೋಡೋದಾದರೆ, ಚುನಾವಣೆಗಳಲ್ಲಿ ನಡೀತಕ್ಕಂಥ ಮೋಸ, ಭ್ರಷ್ಟಾಚಾರ, ಅಕ್ರಮ, ನಕಲಿ ಮತದಾನ, ಇವುಗಳನ್ನು ತಡೆಯುವ ಉದ್ದೇಶದಿಂದ ಈ ಮತದಾರರ ಗುರುತಿನ ಚೀಟಿಯನ್ನು ಅಂದಿನ ಮುಖ್ಯ ಚುನಾವಣಾ ಆಯುಕ್ತರಾಗಿರುವಂಥ T N Shri T N ಶೇಷಣ್ಣರವರು ಅಸ್ತಿತ್ವಕ್ಕೆ ತಂದರು. ಇದು ಮೊದಲಿಗೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಅನುಷ್ಠಾನಕ್ಕೆ ಅಂದರೆ ಜಾರಿಗೆ ಬಂತು ಅಂತ ಹೇಳ್ಬೋದು. ದೇಶದಲ್ಲಿರುವ ಎಲ್ಲ ಅರ್ಹ ಮತದಾರರು ಈ ಮತದಾನದ ಚೀಟಿಯನ್ನು ಪಡೆಯೋದಕ್ಕಾಗಿ ವ್ಯವಸ್ಥೆ ಅಂತೂ ಮಾಡಲಾಯಿತು. ಇದರಲ್ಲಿ ಮತದಾರನ ಹೆಸರು, ವಯಸ್ಸು, ಲಿಂಗ, ವಿಳಾಸ ಮುಂತಾದವುಗಳನ್ನು ಒಳಗೊಂಡಿರುವಂಥ ಒಂದು ವಿವರ ಇರ್ತದೆ. ಉದಾಹರಣೆಗೆ ಈ ರೀತಿಯಾಗಿ ಸೊ ಇಲ್ಲಿ ಫೋಟೋ ಇರುತ್ತೆ, ಮತದಾರನ ಹೆಸರು, ಲಿಂಗ ಎಲ್ಲವೂ ಇರ್ತದೆ. ಸೊ ಇದನ್ನು ಪ್ರತಿಯೊಬ್ಬ ಮತದಾರನು ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ಮತಗಟ್ಟೆಗೆ ಹೋದಾಗ, ಮತ ಚಲಾಯಿಸುವಾಗ ಕಡ್ಡಾಯವಾಗಿ ಈ ಮತದಾರರ ಗುರುತಿನ ಚೀಟಿಯನ್ನು ಹಾಜರುಪಡಿಸಲೇಬೇಕಾಗತ್ತೆ. ಆಗ ನಿಜವಾದ ಮತದಾರನು ನಿಜವಾದ ಮತವನ್ನು ಚಲಾಯಿಸಿದಂತೆ ಆಗ್ತೈತಿ. ಸೊ ಇದು ಜಾರಿಗೆ ಬಂದ ಮೇಲೆ ಇದು ಪ್ರಾಮಾಣಿಕವಾಗಿ ಮತದಾನ ಮಾಡೋದಕ್ಕೆ ಸಾಧ್ಯ ಆಗಿರೋದು. ಮುಂಚೆ ಎಲ್ಲ ಚುನಾವಣೆಗಳಲ್ಲಿ ಭಾಳಷ್ಟು ನಕಲಿ ಮತದಾನ, ಸತ್ತವರ ಹೆಸರ ಮೇಲೆ, ಬೇರೆಯವರ ಹೆಸ್ರ ಮೇಲೆ ಬಂದು ಓಟನ್ನು ಹಾಕ್ತಾಯಿದ್ರು. ಇದರಿಂದ ರಾಜಕೀಯ ಪಕ್ಷಗಳ ಒಂದು ಅನ್ಯ ಮಾರ್ಗಗಳು ಇದರಲ್ಲಿ ಸಾಕಷ್ಟಿದ್ದವು. ಒಟ್ಟು ಅವ್ರ ಉದ್ದೇಶ ಏನಪ್ಪ ಅಂದರೆ ಹೇಗಾದರೂ ಮಾಡಿ ಚುನಾವಣೆಯಲ್ಲಿ ಗೆಲ್ಲಬೇಕು. ಪ್ರಾಮಾಣಿಕವಾಗಿ ಗೆಲ್ಲೋದಕ್ಕಿಂತ ಅಕ್ರಮವಾಗಿ ಗೆಲ್ಲೋದೇ ಜಾಸ್ತಿ ಆಗಿತ್ತು. ಹಾಗಾಗಿ ಇದನ್ನು ತಡೆಗಟ್ಟುವುದಕ್ಕಾಗಿ ಚುನಾವಣೆಯಲ್ಲಿ ಸಾಕಷ್ಟು ಬದಲಾವಣೆ, ಸುಧಾರಣೆ ತರಲಾಯಿತು. ಅದರಲ್ಲಿ ಇದು ಭಾಳಷ್ಟು ಮಹತ್ವದ್ದು ಅಂತ ನಾವು ಹೇಳ್ಬೋದು. ಈ ಮತದಾರರ ಗುರುತಿನ ಚೀಟಿ ಬಂದ ಮೇಲೆ ಇದರಲ್ಲಿ ನಿಮ್ಮ ಹೆಸರು ಇರ್ತೈತಿ, ಲಿಂಗ, ವಯಸ್ಸು, ವಿಳಾಸ ಎಲ್ಲವನ್ನು ಒಳಗೊಂಡಿರ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಭಾವಚಿತ್ರ ಇರ್ತದೆ. ಹಾಗಾಗಿ ನೀನೇ ಮತದಾರ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಇದು ಜಾರಿಗೆ ಬಂದ ಮೇಲೆ ಏನೆಲ್ಲ ಪ್ರಯೋಜನಗಳಾಗಿವೆ ನಮಗೆ ಅಂತ ನಾವು ನೋಡೋದಾದರೆ, ಮತದಾರರ ಗುರುತಿನ ಚೀಟಿ ಜಾರಿಗೆ ಬಂದ ಮೇಲೆ ಮೊದಲನೇದಾಗಿ ಗುರುತಿನ ಚೀಟಿ ಬಳಸೋದ್ರಿಂದ ನಕಲಿ ಮತದಾನವನ್ನು ತಡೆಗಟ್ಟಿ ನಿಜವಾದ ಮತದಾರನೇ ನಿಜವಾದ ಮತವನ್ನು ಚಲಾಯಿಸೋದಕ್ಕೆ ಸಾಧ್ಯ ಆಗಿದೆ ಮತ್ತು ಅವಕಾಶವೂ ಆಗಿದೆ ಅಂತ ಹೇಳ್ಬೋದು. ಎರಡನೇದು, ಗುರುತಿನ ಚೀಟಿಯಲ್ಲಿ ನಮೂದಿಸಿರುವಂತಹ ತಾಂತ್ರಿಕ ವಿವರಗಳ ಆಧಾರದ ಮೇಲೆ ಚುನಾವಣೆಗಳನ್ನು ಹೆಚ್ಚು ನ್ಯಾಯಸಮ್ಮತವಾಗಿ ನಡೆಸೋದಕ್ಕೆ ಸಾಧ್ಯ ಆಗ್ಯದ, ಇದು ಸತ್ಯ.
ಮೂರನೇದಾಗಿ, ಚುನಾವಣೆಗಳು ನಿಷ್ಪಕ್ಷಪಾತವಾಗಿ ಮುಕ್ತವಾಗಿ ನಡಿಬೇಕಾದರೆ ಮತದಾರರು ಸರಿಯಾದ ವಿವರಗಳನ್ನು ಒಳಗೊಂಡ ಗುರುತಿನ ಚೀಟಿ ಸಹಾಯಕವಾಗಿದೆ. ಯಾಕಂದರೆ ಈ ಒಂದು ಗುರುತಿನ ಚೀಟಿ ಒಳಗೆ ಎಲ್ಲವೂ ಇದೆ, ಹೆಸರು, ಭಾವಚಿತ್ರ, ವಿಳಾಸ ಎಲ್ಲವೂ ಇರೋದ್ರಿಂದ ನಾನೇ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಇದೆ. ನೆಕ್ಸ್ಟ್ ನಾಲ್ಕನೇದಾಗಿ, ಮತದಾರರ ಗುರುತಿನ ಚೀಟಿಯಿಂದ ಸರ್ಕಾರದಿಂದ ಸಿಗ್ತಕ್ಕಂಥ ಯೋಜನೆಗಳ ಒಂದು ಲಾಭ ಪಡೆಯೋದಕ್ಕೆ ಸಾಧ್ಯ ಆಗಿದೆ. ಸೊ ಒಟ್ಟಾರೆ ಇವತ್ತು ಏನೇ ಸರ್ಕಾರದಿಂದ ನಾವು ಪ್ರಯೋಜನ ಪಡೀಬೇಕು ಅಂತಂದರೆ ಎಲ್ಲದಕ್ಕೂ ಮತದಾರರ ಗುರುತಿನ ಚೀಟಿ ಅವಶ್ಯಕವಾಗಿ ಬೇಕೇ ಬೇಕಾಗಿದೆ. ಈ ರೀತಿಯಾಗಿ ಮತದಾರರ ಗುರುತಿನ ಚೀಟಿ ಒಂದು ಮಹತ್ವ ಅಥವಾ ಉಪಯೋಗ ಅಂತ ನಾವು ಹೇಳ್ಬೋದು.